ದಪ್ಪ ಇರೋದೇ ತಪ್ಪಾ? ನನ್ನಿಂದ ಏನೂ ಮಾಡೋಕೆ ಸಾಧ್ಯನೇ ಇಲ್ವಾ? ಯಾಕೆ ಕೀಳಾಗಿ ಕಾಣ್ತಾರೆ ನನ್ನಂಥವ್ರನ್ನ ನೋಡಿದರೆ? ನಮ್ಮ ಪಾಡಿಗೆ ನಾವು ಆರೋಗ್ಯವಾಗಿದ್ದು ನಮ್ಮ ಕಾಲ ಮೇಲೆ ನಾವು ನಿಂತರೂ ಕೂಡ ಈ ಸಮಾಜ ನಮ್ಮನ್ನು ನೋಡೋದು ದಪ್ಪ ಇದ್ದಾಳೆ, ವೇಸ್ಟ್ ಬಾಡಿ ಅನ್ನೋ ಥರ. ದೇವರು ನಮ್ಮ ಹಣೇಲಿ ಹೀಗೆ ಬದುಕು ಅಂತ ಭೂಮಿ ಕಳಿಸಿದ್ರೆ ನಾವಾದರೂ ಏನು ಮಾಡೋಕ್ಕಾಗತ್ತೆ ಅಲ್ವಾ? ಎಲ್ಲರೂ ಟೀಸ್ ಮಾಡ್ತಿದ್ರು ನನಗೆ. ನಾ ಕೂತ್ರೂ ತಪ್ಪು, ನಿಂತರೂ ತಪ್ಪು, ಏನು ಮಾಡಿದರೂ ತಪ್ಪು ಕಾಣಿಸ್ತಿತ್ತು ಅವರಿಗೆ. ಯಾರೋ ಹೇಳಿದರೆ ಅಷ್ಟೇನು ಬೇಜಾರಾಗಲ್ಲ, ಆದರೆ ನಮ್ಮವರು ಅಂದ್ಕೊಂಡವರೇ ನಮಗೆ ಮಾತಾಡಿದರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ನನ್ನ ಹೆಸರು ಪಂಚಮಿ. ನೋಡೋಕೆ ಗುಂಡ್ಗುಂಡಾಗೇ ಇರೋದು ನಾನು. ಯಾರಿಗೂ ಕೆಟ್ಟದಾಗಲಿ ಅಂತ ಬಯಸೋಳಲ್ಲ, ಆದರೂ ನನಗೆ ಹೇಳೋ ಮಾತು ಮಾತ್ರ ನಿಂತಿಲ್ಲ. ದರಿದ್ರದವಳು, ಭೂಮಿಗೆ ಭಾರ, ದಂಡಪಿಂಡ, ನಾಚಿಕೆ ಮಾನ ಮರ್ಯಾದೆ ಮೂರೂ ಬಿಟ್ಟವಳು. ಇಂಥ ಮಾತನ್ನು ಕೇಳಿ ಕೇಳಿ ತಲೆಯೆಲ್ಲ ಗೊಬ್ಬರ ಆಗೋಗಿದೆ. ಚಿಕ್ಕವಳಿದ್ದಾಗಿಂದನೂ ದಪ್ಪನೇ ಇರೋದು ನಾನು. ಎಷ್ಟೇ ವ್ಯಾಯಾಮ ಆಗಲಿ, ಉಪವಾಸ ಆಗಲಿ, ಏನೇ ಮಾಡಿದರೂ ಸಪೂರ ಆಗಲಿಲ್ಲ. ದಪ್ಪ ಇದ್ದೀನಿ ಅಂತ ಎಲ್ಲರೂ ಟೀಸ್ ಮಾಡ್ತಾರೆ. ಶಾಲೆಗೆ ಹೋಗಬೇಕಾದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹೀಯಾಳ್ಸೋರು ನಾ ದಪ್ಪ ಇದ್ದೀನಿ ಅಂತ. ಮನೆಗೆ ಬಂದು ನೆಂಟರು ಕೂಡ ನಾನು ದಪ್ಪ ಇದ್ದೀನಿ ಅಂತ ತಮಾಷೆ ಮಾಡ್ತಾಯಿದ್ರು. ಹೀಗೆ ಎಲ್ಲರಿಂದ ತಮಾಷೆ ಮಾಡಿಸ್ಕೊಂಡು ಬದುಕೋಕ್ಕೂ ಆಗದೆ, ಸಾಯೋಕ್ಕೂ ಆಗದೆ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕೂ ಆಗದೆ, ಬಿಡೋಕ್ಕೂ ಆಗದೆ ನನ್ನ ಮನಸ್ಸನ್ನು ನಾನೇ ಗಟ್ಟಿ ಮಾಡ್ಕೊಂಡಿರ್ತಿದ್ದೆ. ಈ ಸಮಾಜ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ದಪ್ಪ ಇರೋರಿಗೂ ಒಂದು ಮನಸ್ಸಿರತ್ತೆ ಅಂತ. ಆದರೆ ನನಗೂ ಕೆಲವೊಂದು ಆಸೆ ಇದೆ. ನನ್ನನ್ನು ತುಂಬ ಪ್ರೀತಿ ಮಾಡೋ ಹುಡುಗ ಸಿಗಬೇಕು. ನಾ ಹೇಗಿದ್ದೀನೋ ಹಾಗೆ ನನ್ನ ಇಷ್ಟಪಡಬೇಕು ಅವನು. ನನ್ನ ಮನಸ್ಸಲ್ಲಿರೋ ಕೀಳರಿಮೆನ ಕಡಿಮೆ ಮಾಡಬೇಕು. ನನ್ನನ್ನು ಮಗು ಥರ ನೋಡ್ಕೋಬೇಕು. ನನ್ನ ಚಿಕ್ಕ ಪುಟ್ಟ ಆಸೆಗಳನ್ನ ಈಡೇರಿಸಬೇಕು. ನನ್ನ ಮಾತಿಗೆ ಕಿವಿಯಾಗಬೇಕು ಅವನು. ಹೀಗೆ ಏನೇನೋ ಆಸೆ ಇತ್ತು. ಆದರೆ ನನ್ನ ಆಸೆಗಳೆಲ್ಲ ಈಡೇರುವಂಥ ಆಸೆಗಳೆಲ್ಲ ಬಿಡಿ. ಯಾಕಂದರೆ ದಪ್ಪ ಇರೋರನ್ನ ಅಷ್ಟಾಗಿ ಯಾರೂ ಹಚ್ಕೊಳ್ಳಲ್ಲ, ಎಲ್ಲರೂ ನಮ್ಮನ್ನು ದೂರ ಇಡ್ತಾರೆ. ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದರೆ, ಯಾರನ್ನೂ ಕೂಡ ದಪ್ಪ ಸಪೂರ ಅಂತ ಹೀಯಾಳಿಸ್ಬೇಡಿ. ಅವರಲ್ಲಿರೋ ಒಳ್ಳೆ ಮನಸ್ಸಿಗೆ ಬೆಲೆ ಕೊಡಿ. ಹಾಗೆ ದಪ್ಪ ಇರೋರಿಗೆ ಒಂದು ಕಿವಿ ಮಾತು, ದಪ್ಪ ಇರೋದು ತಪ್ಪಲ್ಲ, ಅದ್ರ ಸಲುವಾಗಿ ಚಿತ್ರ ವಿಚಿತ್ರ ಮೆಡಿಸಿನ್ ಮಾಡೋದು ತಪ್ಪು. ದೇವ್ರು ಕೊಟ್ಟಿರೋದನ್ನು ಪ್ರೀತಿಯಿಂದ ಇಟ್ಕೊಳ್ಳಿ. ಅದನ್ನು ಬಿಟ್ಟು ಆ ಮೆಡಿಸನ್ನು ಈ ಮೆಡಿಸನ್ನು ಅಂತ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡಿ. ಯಾಕಂದರೆ ಆರೋಗ್ಯನೇ ಮಹಾಭಾಗ್ಯ ಅಲ್ವಾ?